Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕೂಡ್ಲಿಗಿ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ ಮಾಡಲಾಯಿತು. ಹಿರಿಯರು ಶ್ರಮ, ತ್ಯಾಗ, ಬಲಿದಾನ ನೆನೆಯಬೇಕಾಗಿದೆ. ಸ್ವಾತಂತ್ರ್ಯ ಹೋರಾಟಗಾರರ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕಿದೆ ಹಾಗೂ ಪೂರ್ವಜನರು ಮಾಡಿರುವ ಪ್ರತಿಜ್ಞೆಯನ್ನು ನಾವು ಪಾಲಿಸಬೇಕಿದೆ. ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಸಮಾಜದ ಮುಖ್ಯ ಜವಾಬ್ದಾರಿಗಳನ್ನು ಅರಿಯುವ ದಿನ ಹಿಂದುಳಿದ ತಾಲೂಕು ಹಾನೆ ಪಟ್ಟಿಯಿಂದ ಮುಕ್ತಗೊಳಿಸಲು ಹೆಚ್ಚು ಒತ್ತು. ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಹಗಲಿರುಳು ಶ್ರಮ ಪಡುವೆ. ಕ್ಷೇತ್ರದ ಪ್ರಗತಿಯೇ ನನ್ನ ಬಹು ಮುಖ್ಯ ಧ್ಯೇಯವಾಗಿದೆ. ಶಾಸಕರಾದ ಎನ್. ಟಿ. ಶ್ರೀನಿವಾಸ್ ರವರು. ಶಾಸಕರಾದ ಎನ್. ಟಿ. ಶ್ರೀನಿವಾಸ್ ರವರು ಮಹಾತ್ಮ ಗಾಂಧೀಜಿ ಚಿತಾಭಸ್ಮ ಸ್ಮಾರಕಕ್ಕೆ ತೆರಳಿ ಗಾಂಧೀಜಿ ಚಿತಾಭಸ್ಮಕ್ಕೆ ಹೂ ಮಾಲೆ ಅರ್ಪಿಸಿ ಗೌರವ ಸಲ್ಲಿಸಿದರು. ತಾಲೂಕಾಡಳಿತದಿಂದ ಆಯೋಜಿಸಲಾಗಿದ್ದ ಸಾರ್ವತ್ರಿಕ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣವನ್ನು ಶಾಸಕರಾದ ಡಾ. ಎನ್. ಟಿ. ಶ್ರೀನಿವಾಸ್ ನೆರವೇರಿಸಿ, ಧ್ವಜವಂದನಗೈದು ವೇದಿಕೆಯನ್ನುದ್ದೇಶಿಸಿ ಮಾತನಾಡಿದರು.
ಸರ್, ಶಿಕ್ಷಕರು ಹಿಂದೆ ಇರಿ, ಹಿಂದೆ ಇರಿ ಸರ್. ನಿಮ್ಮ ಪ್ಲಾಟೂನ್ ಹಿಂದೆ ಇರಿ ಶಿಕ್ಷಕರು.
ಆಮೇಲೆ ಎಲ್ಲರೂ ಹೋಗುವಂತ್ರಿ ಮಕ್ಕಳು. Second sir, second sir, please sir. Sir.
ಗೌರವ ನಮನಗಳನ್ನು ಸಲ್ಲಿಸಿ ಧ್ವಜಸ್ತಂಭದತ್ತ ಆಗಮಿಸ್ತಾ ಇದ್ದಾರೆ. ಅವರನ್ನ ಶ್ರೀನಿವಾಸರವರು, ವಿವಿಧ ಇಲಾಖೆಗಳ ಅಧಿಕಾರಿ ವರ್ಗದವರು.
ಬಿಟ್ರೆ ಉಳಿತಾರಲ್ಲ, ಆ ಕಡೆ ಬರ್ರಿ ಸ್ವಲ್ಪ.
ಮಾನ್ಯ ತ್ಯಾಗ, ಬಲಿದಾನ, ಶಾಂತಿ, ಸಮೃದ್ಧಿಯ ಪ್ರತೀಕವಾಗಿರ್ತಕ್ಕಂಥ ರಾಷ್ಟ್ರಧ್ವಜ ಆರಂಭ ಆಗ್ತಾ ಇದೆ.
Sir, flag.
National salute present Jana.
Abhishek ಇವರ ನೇತೃತ್ವದಲ್ಲಿ ನಿಂತಿದ್ದಾರೆ. ಹಾಗೇನೆ SPTM ಹೈಸ್ಕೂಲಿನ ಕುಮಾರ್ ಎಸ್ ದರ್ಶನ್ ಇವರು ತಮ್ಮ ತಂಡವನ್ನು ನಿರ್ವಹಿಸಲಿದ್ದಾರೆ. ಹಾಗೆಯೇ ರೇಣುಕಾ ಪ್ರೌಢಶಾಲೆಯ ತಂಡದ ನಾಯಕಿ ವಿಜಯ್ ಹೆಚ್ ಅವರು ತಮ್ಮ ತಂಡವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಸ್ಕೂಲ್ ಹೆಸರು ಹೇಳ್ಬೇಕು, ಸ್ಕೂಲ್ ಹೆಸರು ಹೇಳು.
ಹೇಳಿ. ಮೊದಲನೇದಾಗಿ ಆರಕ್ಷಕ ತಂಡದವರು, ನಂತರ ಗೋರಕ್ಷಕ ತಂಡದವರು, ರೋವರ್ ಅಂಡ್ ರೇಂಜರ್ ಘಟಕದವರು, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದವರು, ಹಿರೇಮಠ ವಿದ್ಯಾಪೀಠದ ಪ್ರೌಢಶಾಲೆಯ ವಿಭಾಗದವರು, SPTM ಪ್ರೌಢಶಾಲೆಯ ವಿಭಾಗದವರು, ರೇಣುಕಾ ಪ್ರೌಢಶಾಲೆಯ ತಂಡದ ವಿದ್ಯಾರ್ಥಿಗಳು ಈ
ತಂಡದ ವೀಕ್ಷಣೆಗೆ ತೆರಳ್ತಾ ಇದ್ದಾರೆ. ರೆಡ್ಡಿ ಸರ್, ಆರ್ಡರ್ ಓದ್ಬೇಕು. ಓಕೆ.
ಮುಂದಾಳತ್ವದಲ್ಲಿ ಗಂಡಮಾಲ್ಯನ ಪರೇಡ್ ವೀಕ್ಷಣೆ ನಡೀತಾ ಇದೆ. ಹಾಗೆಯೇ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ತಂಡದ ನಾಯಕಿ ಪೂರ್ಣ ಮಾಡ್ತಾ ಇದ್ದಾರೆ. ಹಾಗೆಯೇ ಹಿರೇಮಠ ವಿದ್ಯಾಪೀಠದ ಪ್ರೌಢಶಾಲಾ
ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ
ಸಮಾಜವಾದಿ, ಜಾತ್ಯತೀತ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ
ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ
ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಇರಿಸಿಕೊಂಡಿದ್ದೇವೆ.
26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಇರಿಸಿಕೊಂಡಿದ್ದೇವೆ.
ಇದೀಗ ಶಿಸ್ತುಬದ್ಧವಾದ ಪಥಸಂಚಲನ ಮತ್ತು ಧ್ವಜವಂದನ ಕಾರ್ಯಕ್ರಮ. ಮೊದಲನೇದಾಗಿ ಆರಕ್ಷಕ ತಂಡದವರು, ಅದರ ಲೀಡರ್ ಶ್ರೀಯುತ ಮೋಹನ್, ನಂತರದಲ್ಲಿ ಜೆಎಂ ಭಾಷೆಯವರ ನೇತೃತ್ವದಲ್ಲಿ ಗೃಹರಕ್ಷಕ ದಳದವರು ಸಾಗಿದ್ದಾರೆ. ಹಾಗೆಯೇ ಕುಮಾರ್ ಅಂಜಿನಪ್ಪ ರೋವರ್ ಅಂಡ್ ರೇಂಜರ್ ಘಟಕದ ನಾಯಕ ತನ್ನ ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ. ಹಾಗೆಯೇ ಕುಮಾರಿ ಪೂರ್ಣಿಮಾ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿನಿ ತನ್ನ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಹಾಗೆಯೇ ಕುಮಾರ್ ಅಭಿಷೇಕ್ ಹಿರೇಮಠ ವಿದ್ಯಾಪೀಠದ ಪ್ರೌಢಶಾಲೆಯ ತಂಡವನ್ನ ಮುನ್ನಡೆಸ್ತಾ ಇದ್ದಾನೆ. ಹಾಗೆ ಕುಮಾರ್ ಎಸ್ ದರ್ಶನ್ SPTM ಪ್ರೌಢಶಾಲೆಯ ತಂಡವನ್ನ ಮುನ್ನಡೆಸ್ತಾ ಇದ್ದಾನೆ. ಕುಮಾರಿ ವಿಜಯ ರೇಣುಕಾ ಪ್ರೌಢಶಾಲೆಯ ತಂಡವನ್ನ ಶಿಸ್ತುಬದ್ಧವಾಗಿ ಮುನ್ನಡೆಸ್ತಾ ಇದ್ದಾರೆ. ಎಲ್ಲ ತಂಡದವರು ಕೂಡ ಶಿಸ್ತುಬದ್ಧವಾಗಿ ಆಕರ್ಷಕವಾದ ಪಥಸಂಚಲನವನ್ನ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ನೋಡಲಿಕ್ಕೆ ಆಕರ್ಷಣೀಯವಾಗಿದೆ. ಪ್ರತಿಯೊಬ್ಬರಲ್ಲಿ ದೇಶಭಕ್ತಿಯನ್ನ ಸ್ಫೂರ್ತಿಗೊಳ್ಳುವಂತೆ ಮಾಡುವಂತಹ ಈ ಒಂದು ಪಥಸಂಚಲನ ಮತ್ತು ಧ್ವಜವಂದನಾ ಕಾರ್ಯ. ಪಥಸಂಚಲನದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ತಂಡದವರಿಗೂ, ಆ ತಂಡದ ನಾಯಕರಿಗೂ, ಧ್ವಜವಂದನೆಯನ್ನು ಸ್ವೀಕರಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.